ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಫೆಬ್ರವರಿ ಹದಿನೇಳು ಫೆಬ್ರವರಿ ಹದಿನೇಳಕ್ಕೆ ಸ್ಪಷ್ಟವಾಗಿ ತೀರ್ಮಾನ ಆಗುವ ಲಕ್ಷಣಗಳು ಗೋಚರಿಸ್ತಾ ಇದ್ದಾವೆ. ಈ ದೇಶದ ಹಿಂದೂಗಳಿಗೆ ನ್ಯಾಯ ಸಿಗತ್ತಾ ಸಿಗಲ್ವಾ? ಅದಕ್ಕೆ ಯಾರು ಶಾಪಗ್ರಸ್ತವನ್ನಾಗಿ ಮಾಡುವ ಪ್ರಯತ್ನವನ್ನು ಮಾಡಿದ್ರೋ ಅದರ ವಿಮೋಚನೆ ಆಗತ್ತಾ ಆಗೋದಿಲ್ವಾ ಅಂತ. Places of Worship Act nineteen ninety one, P V Narasimha Rao ಅವರ ಕುಂಟು ಸರ್ಕಾರ ಮಾಡಿದಂಥ ಬಹಳ ದೊಡ್ಡದಾದಂಥ ಅಪಚಾರದ ವಿಚಾರಣೆ ನಡೀತಾ ಇದೆ. ಅದರ ಬಗ್ಗೆ ಈ ಹಿಂದಿನ ಸಂಚಿಕೆಯಲ್ಲಿ ತಮಗೆ ಹೇಳಿದ್ದೆ. ಈಗ ಇಷ್ಟು ದಿವಸ ಇದನ್ನು ಮುಂದಕ್ಕೆ ಮುಂದೂಡ್ಕೊಂಡು ಬಂದದ್ದು ಯಾಕೆ ಅಂತ ಕೇಳಿದ್ರೆ, ಸರ್ಕಾರ ತಾನು ಸಲ್ಲಿಸಬೇಕಾದಂಥ ಕೇಂದ್ರ ಸರ್ಕಾರ ಅಫಿಡವಿಟ್ಟನ್ನು ಸಲ್ಲಿಸಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಪ್ರತಿ ಬಾರಿ ಈ ರೀತಿ ಮುಂದೂಡಲಾಗ್ತಾ ಇತ್ತು. ಈಗ ಒಂದು ವೇಳೆ ಸರ್ಕಾರ ಅಫಿಡವಿಟ್ಟನ್ನು ಸಲ್ಲಿಸಲೇ ಇಲ್ಲ, ಆ ಸಂದರ್ಭದಲ್ಲಿ ಏನು ಮಾಡಲಾಗತ್ತೆ? ಆ ಸಂದರ್ಭದಲ್ಲಿ ಅಫಿಡವಿಟ್ನ ವಿಚಾರವನ್ನು ಬದಿಗಿರಿಸಿ ಘನ ನ್ಯಾಯಾಲಯ ತೀರ್ಪನ್ನು ಕೊಡಬೇಕಾಗತ್ತೆ. ಮೊದಲನೇದಾಗಿ ಈ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಅನ್ನುವಂಥ ಈ ಶೀರ್ಷಿಕೆಯನ್ನು ನೋಡಿ. ವರ್ಷಿಪ್ ಮಾಡೋರು ಯಾರು? ಪೂಜೆ ಮಾಡೋರು ಯಾರು? ಪೂಜೆ ಮಾಡೋರು ಕೇವಲ ಮತ್ತು ಕೇವಲ ಹಿಂದೂಗಳು. ಕ್ರಿಶ್ಚಿಯನ್ನರು ಈ ದೇಶದಲ್ಲಿ ಪೂಜೆ ಮಾಡೋದಿಲ್ಲ, ಮುಸಲ್ಮಾನರು ಈ ದೇಶದಲ್ಲಿ ಪೂಜೆ ಮಾಡೋದಿಲ್ಲ, ಬೇರೆ ಧರ್ಮೀಯರು ಪೂಜೆ ಮಾಡದೇ ಇರುವಂಥ ಪೂಜೆ ಎನ್ನುವಂಥ ಶಬ್ದ ಕೇವಲ ಹಿಂದೂಗಳಿಗೆ ಮಾತ್ರ ಸೀಮಿತವಾದಂಥದ್ದು ಆಗಿರುವ ಹಿನ್ನೆಲೆಯಲ್ಲಿ ಇದರ ಶೀರ್ಷಿಕೆಯೇ ತಪ್ಪು ಅಂತ ನನ್ನ ಭಾವನೆ. ಏಕೆಂದರೆ ಯಾವ PVNarasimharao ಅವರು ಇದನ್ನು ವಿಧೇಯಕವನ್ನು ಮಂಡಿಸಿ ಪಾಸ್ ಮಾಡಿದ್ರು, ಅವಾಗ ಮೂಲ ಸ್ವರೂಪವನ್ನು ಹಾಗೆಯೇ ಉಳಿಸಿಕೊಳ್ಳಬೇಕು. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ಯಾವ ಸ್ವರೂಪದಲ್ಲಿ ಆ ಪ್ರಾರ್ಥನಾ ಸ್ಥಳ ಇದೆಯೋ ಹಾಗೆಯೇ ಉಳಿಸಿಕೊಳ್ಳಬೇಕು ಅಂತ ಹೇಳಿದ್ದಾರೆ. ಹಾಗೆಯೇ ಉಳಿಸಿಕೊಳ್ಳಬೇಕು ಅಂತಂದ್ರೆ ಏನರ್ಥ? ಕೋರ್ಟ್ಗೆ ಹೋಗೋ ಹಾಗಿಲ್ಲ ಅಂತ ಹೇಳಿದ್ದಾರೆ. ಈಗ ನೀವು ಪೂಜಾ ಸ್ಥಳ ಅಂತ ಹೇಳಿದ ಮೇಲೆ ಇದು ಪೂಜಾ ಸ್ಥಳಕ್ಕೆ ಸಂಬಂಧಪಟ್ಟಂಥ ವಿಚಾರ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಬೇಕಾದಂಥ ವಿಚಾರ. ಇತ್ತೀಚೆಗೆ ಯಾವಾಗ ಜ್ಞಾನವಾಪಿ ಪ್ರಕರಣ ನಡೆಯುತ್ತೆ, ವಾರಣಾಸಿಯ ಕಾಶಿ ವಿಶ್ವನಾಥ್ ಮಂದಿರದ ಬದಿಯಲ್ಲಿರುವಂಥ ಜ್ಞಾನವಾಪಿ ವಿಚಾರ ನಡೆಯುತ್ತೋ, ಆ ಸಂದರ್ಭದಲ್ಲಿ ಆಗಿದ್ದಂಥ chief justice, honourable chief justice D Y Chandrachud ಅವರು ಒಂದು ಅಬ್ಸರ್ವೇಷನಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಏನಪ್ಪ ಅಂತಂದರೆ, ಯಾವುದೇ ಕಟ್ಟಡದ ಸ್ವರೂಪವನ್ನು ಎವ್ಯಾಲ್ಯೂಯೇಟ್ ಮಾಡಲಿಕ್ಕೆ, ಸಮೀಕ್ಷೆ ಮಾಡಲಿಕ್ಕೆ ಯಾವುದೇ ರೀತಿಯ ಅಭ್ಯಂತರ ಇಲ್ಲ ಅಂತ ಹೇಳ್ತಾರೆ. ಹಿಸ್ಟಾರಿಕಲ್ ಜಜ್ಮೆಂಟ್ ಇದು, ಭಾಳಷ್ಟು ಜನ ಇದನ್ನು ಗಮನಿಸಿಲ್ಲ. ಅದರಿಂದ ಅವತ್ತು ಅಸಾದುದ್ದೀನ್ ಓವೈಸಿ ಅವರೆಲ್ಲ ಇನ್ನಿಲ್ಲದ ಹಾಗೆ ಕಿರುಚಾಡಿದರು. ಏನಿದು ಕೋರ್ಟ್ ಕೂಡ ಈ ರೀತಿಯಾದಂಥ ತೀರ್ಪು ಕೊಡ್ತಾ ಇದೆ, NarendraModi ಹೇಳ್ದಾಗ ಕೇಳ್ತಾ ಇದೆ ಸುಪ್ರೀಂ ಕೋರ್ಟ್ ಅನ್ನುವ ರೀತಿಯಲ್ಲಿ ಮಾತಾಡಿದರು. ಆದರೆ ನ್ಯಾಯಬದ್ಧವಾದ ಮಾತನ್ನು ಅವತ್ತು honourable chief justice D Y Chandrachud ಅವರು ಹೇಳಿದ್ದು ಏನಂದ್ರೆ, ಒಂದು ಕಟ್ಟಡ ಇದ್ದಾಗ ಅದು ಯಾವ ಪ್ರಾರ್ಥನೆ ಮಾಡುವಂಥ ಸ್ಥಳ ಅನ್ನೋದು ಮೊದಲು ತೀರ್ಮಾನ ಆಗಬೇಕು.
ಅದಾದ್ಮೇಲೆ ಅದನ್ನು ಯಥಾಸ್ಥಿತಿ ಉಳಿಸ್ಕೊಳ್ಳೋದು. ಮೊದಲು ಅದು ಏನು ಅಂತಲೇ ತೀರ್ಮಾನ ಆಗಲಾರ್ದೆ ಈ ನೈನ್ಟೀನ್ ನೈಂಟಿ ಒನ್ ಕಾನೂನಿನ ಮೂಲ ಸ್ವರೂಪವನ್ನು ಉಳಿಸ್ಕೊಳ್ಳಿಕ್ಕೆ ಹೇಗೆ ಸಾಧ್ಯ? ಈಗ ಒಂದು ಕಟ್ಟಡ ಇರುತ್ತೆ, ಕಟ್ಟಡದಲ್ಲಿ ನಿಮಗೆ ತ್ರಿಶೂಲ ಇರುತ್ತೆ, ಕಮಲದ ಹೂವು ಇರುತ್ತೆ, ಹಿಂದೂ ಧರ್ಮದ ಚಿಹ್ನೆಗಳೆಲ್ಲ ಇರ್ತವೆ, ದೊಡ್ಡ ದೊಡ್ಡ ಸ್ತಂಭಗಳಿರ್ತವೆ, ಗಂಟೆ ಇರ್ತದೆ. ಒಳಗೆ ಮೇಲ್ಗಡೆ ಒಂದು ಗುಂಬಜ್ ಇಟ್ಟು ನೀವು ಅದಕ್ಕೆ ಇದ್ದಕ್ಕಿದ್ದ ಹಾಗೆ ಅದನ್ನು ನೀವು ಮಸೀದಿ ಅಂದುಬಿಟ್ರೆ ಅದನ್ನು ಮಸೀದಿ ಅಂತ ಒಪ್ಕೊಳ್ಳಿಕ್ಕೆ ಸಾಧ್ಯನಾ? ಯಾರು ವಿಗ್ರಹಾರಾಧನೆಯನ್ನೇ ವಿರೋಧಿಸ್ತಾರೋ ಅಂಥ ಒಂದು ಪಂಥ ಈ ರೀತಿ ಗಂಟೆ ಇರುವ, ಈ ರೀತಿ ಕಮಲ, ಆಮೇಲೆ ಶಿವ, ಆಮೇಲೆ ಡಮರುಗ, ತ್ರಿಶೂಲ, ಈ ರೀತಿ ಚಿಹ್ನೆ ಇರುವಂಥ ಕಟ್ಟಡವನ್ನು ಪ್ರಾರ್ಥನಾ ಸ್ಥಳ ಅಂತ ಹೇಗೆ ಒಪ್ಕೋತಾರೆ? ಅವರು ಧರ್ಮವಾದರೂ ಒಪ್ಕೋತದ ಇದನ್ನ? ಅವಾಗ ಏನು ಮಾಡಬೇಕಾಗತ್ತೆ? ಇದರ ಸಮೀಕ್ಷೆಯನ್ನು ಮಾಡಬೇಕಾಗತ್ತೆ. ಸಮೀಕ್ಷೆಯನ್ನು ಹೇಗೆ ಮಾಡಬೇಕು? ಸಮೀಕ್ಷೆಯನ್ನು ವೈಜ್ಞಾನಿಕವಾಗಿ ಮಾಡಬೇಕಾಗತ್ತೆ, ಸಮೀಕ್ಷೆಯನ್ನು ಪೌರಾಣಿಕವಾಗಿ ಮಾಡಬೇಕಾಗತ್ತೆ, ಸಮೀಕ್ಷೆಯನ್ನು ಐತಿಹಾಸಿಕವಾಗಿ ನೋಡಬೇಕಾಗತ್ತೆ. ಎಲ್ಲ ರೀತಿಯದಾದಂಥ ಮಾಹಿತಿಯನ್ನು ಸಂಗ್ರಹಿಸಿದ ಮೇಲೆ ಒಂದು ವಿವೇಚನಾಯುಕ್ತವಾದಂಥ ತೀರ್ಪನ್ನು ಕೊಡಬೇಕಾಗತ್ತೆ. ಹಾಗಾದರೆ ಈ ಕಾನೂನಿಗೆ ಏನಾದರೂ ಬೆಲೆ ಇದೆಯಾ? ಖಂಡಿತವಾಗಿ ಬೆಲೆ ಇಲ್ಲ. ಯಾಕೆ ಬೆಲೆ ಇಲ್ಲ ಅಂದರೆ, ನೀವು ಕೇವಲ ಮತ್ತು ಕೇವಲ ಪೂಜಾ ಸ್ಥಳದ ಕಾಯ್ದೆ ಅಂತ ಮಾಡಿದ್ದೀರಿ. ಅಲ್ಲಿ ಪ್ರೇಯರ್ ಅಂತ ಎಲ್ಲೂ ಇಲ್ವೇ ಇಲ್ಲ, ಅಲ್ಲಿ ನಮಾಜ್ ಅಂತ ಎಲ್ಲೂ ಇಲ್ಲ, ಪ್ರಾರ್ಥನಾ ಅಂತ ಎಲ್ಲೂ ಇಲ್ಲ, ಚರ್ಚಿನ ಪ್ರೇಯರ್ ಅಂತ ಇರಲ್ಲ, ಕೇವಲ ಪೂಜಾ ಸ್ಥಳಕ್ಕೆ ಮಾತ್ರ ಸೀಮಿತವಾಗಿದ್ದು ಅಂತೀರಿ. ಅಂದರೆ ಕೇವಲ ಮಂದಿರಕ್ಕೆ ಸಂಬಂಧಪಟ್ಟದ್ದ. ಈ ರೀತಿಯಾದಂಥ ವಾದ ಪ್ರತಿವಾದ ನಡೆದಾಗ ಮಾನ್ಯ ಘನ ನ್ಯಾಯಾಲಯ ಅನಿವಾರ್ಯವಾಗಿ ಈ ಕಾನೂನು ಸಿಂಧುತ್ವವನ್ನು ಹೊಂದಿಲ್ಲ ಮತ್ತು ಇದರಲ್ಲೇ ಲೋಪ ಇದೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದರ ಪರವಾಗಿ ಅವ್ರು ತೀರ್ಪು ಕೊಡಬೇಕಾಗತ್ತೆ. ಆದರೆ ಈ ಬಾರಿ ಹೇಗಾಗಿದೆ ಅಂದರೆ, ಈ ದೇಶದಲ್ಲಿ ಎಂಥ ಸ್ಥಿತಿಗೆ ಬಂದು ನಿಂತಿದ್ದೀವಿ ನಾವು ಅಂತಂದರೆ, ಒಟ್ಟು ನಲವತ್ನಾಲ್ಕು ಜನ ಅರ್ಜಿ ಹಾಕಿದ್ದಾರೆ. ಇದರಲ್ಲಿ ನಲವತ್ನಾಲ್ಕರಲ್ಲಿ ಮೂವತ್ತೆರಡು ಜನ ಈ ಕಾಯ್ದೆ ಇರಬೇಕು ಅಂತ ಹೋರಾಟ. ನಲವತ್ನಾಲ್ಕರಲ್ಲಿ ಮೂವತ್ತೆರಡು ಕಕ್ಷಿದಾರರು ಏನಿದ್ದಾರೆ ಅವರು ಈ nineteen ninety one places of worship ಆ್ಯಕ್ಟ್ನ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಅವ್ರು ಕೋರ್ಟಿಗೆ ಮೊರೆ ಹೋಗಿದ್ದಾರೆ. ಹನ್ನೆರಡು ಜನ ಇದು ಕಾನೂನಿಗೆ ಏನು ಅರ್ಥ ಅರ್ಥ ಇಲ್ಲ, ಇದಕ್ಕೆ ಇದು ವಿವೇಚನೆ ಇರಲಾರ್ದಂಥ ಕಾನೂನು, ಭಾಳ ಗಡಿಬಿಡಿಯಲ್ಲಿ ಅವಸರದಲ್ಲಿ ಮಾಡಿದ ಕಾನೂನು, ಇದಕ್ಕೆ ಯಾವುದೇ ಮೆರಿಟ್ ಇರಲಾರ್ದಂಥ ಕಾನೂನು, ಲೋಪಗಳಿರುವಂಥ ಕಾನೂನು ಅಂತ ಅಶ್ವಿನಿ ಕುಮಾರ್ ಉಪಾಧ್ಯಾಯನಿಂದ ಹಿಡಿದು ಡಾಕ್ಟರ್ ಸುಬ್ರಹ್ಮಣ್ಯನ್ ಸ್ವಾಮಿಯಿಂದ ಹಿಡಿದು ಪ್ರತಿಯೊಬ್ಬರು ಅದರ ವಿರುದ್ಧವಾಗಿ ಆರ್ಗ್ಯೂ ಮಾಡ್ತಾ ಇದ್ದಾರೆ. ನೋಡಿ, ಯಾರು ಲೆಫ್ಟಿನೆಂಟ್ ಗವರ್ನರ್ ನಜೀಬ್ ಜಂಗ್ ಅನ್ನೋರ್ನ ಭಾರತೀಯ ಜನತಾ ಪಾರ್ಟಿ ಲೆಫ್ಟಿನೆಂಟ್ ಗವರ್ನರ್ ಮಾಡಿದ್ರು, ಅವರು ಕೂಡ ಇದರ ವಿರುದ್ಧವಾಗಿ ಕೋರ್ಟ್ನಲ್ಲಿ ಮೊರೆ ಹೋಗಿ ಕೋರ್ಟಿಗೆ ಮೊರೆ ಹೋಗಿದ್ದಾರೆ, ಸುಪ್ರೀಂ ಕೋರ್ಟ್ಗೆ. ಬೇರೆ ಎಲ್ಲರೂ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ಬಿಟ್ಟರೆ ಯಾವ ಪಕ್ಷದವರು ನೇರವಾಗಿ ಪಕ್ಷ ಈ ಕಾನೂನಿನ ಪರವಾಗಿ ಕೋರ್ಟ್ಗೆ ಮೊರೆ ಹೋಗಿಲ್ಲ. ತೇಜಸ್ವಿ ಯಾದವ್ ಅವರ ಆರ್ ಜೆ ಡಿಯಿಂದ ಝಾ ಹೋಗಿರೋದು. ಆದರೆ ಕಾಂಗ್ರೆಸ್ ಆಗಲ್ಲ. ಕಾಂಗ್ರೆಸ್ ನೇರವಾಗಿ ಪಕ್ಷವಾಗಿ ಈ ಕೇಸಲ್ಲಿ ಇಂಪ್ಲೀಟ್ ಮಾಡಿದ ಮಾಡಿ ನನ್ನ ಅಂತ ಕೇಳ್ಕೊಂಡಿದೆ.
ಅಂದರೆ ಏನರ್ಥ ಇದು? ಕಾಂಗ್ರೆಸ್ಸು ಸ್ಪಷ್ಟವಾಗಿ ಹಿಂದೂಗಳಿಗೆ ನ್ಯಾಯ ಸಿಗಬಾರದು ಅನ್ನುವಂಥದ್ದನ್ನು ಬಹಿರಂಗವಾಗಿ ಈ ಬಾರಿ ಹೇಳ್ತಾ ಇದೆ. ಹಿಂದೂಗಳಿಗೆ ನ್ಯಾಯ ಸಿಗಬಾರದು, ಹಿಂದೂಗಳ ಹಕ್ಕುಗಳೇನಿದೆ ಅದನ್ನು ಹರಣ ಮಾಡಬೇಕು, ಉಳಿದ ಧರ್ಮದವ್ರನ್ನ ಓಲೈಸಬೇಕು, ಉಳಿದ ಧರ್ಮದವ್ರನ್ನ ಓಲೈಸ್ತಾ ಇದ್ದೀವಿ ಅನ್ನೋದನ್ನು ನಾವು ಬಹಿರಂಗವಾಗಿ ಸಾರಬೇಕು. ಮುಸಲ್ಮಾನರಿಗೆ ಗೊತ್ತಾಗಬೇಕು ನಾವು ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ಪರವಾಗಿದ್ದೀವಿ, ಹಿಂದೂ ದೇವಸ್ಥಾನ ಹಿಂದೂ ದೇವಸ್ಥಾನದ ಕುರಿತಾಗಿ ಬರುವಂಥ ಯಾವುದೇ ಮೊಕದ್ದಮೆಯ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ಜಗತ್ ಜಾಹೀರು ಮಾಡಬೇಕು. ಅದಕ್ಕೆ ಸುಪ್ರೀಂ ಕೋರ್ಟ್ಗೆ ಮೊನ್ನೆ ದಿಲ್ಲಿಯ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಕಾಂಗ್ರೆಸ್ ಹೋಗಿ ತನ್ನ ಅಪ್ಲಿಕೇಶನನ್ನು ಹಾಕಿದೆ. ಅಂದರೆ ಈ ದೇಶದ ಮೇಲೆ ಬಾಬಾ, ಇಲ್ಲಿಯ ಹಿಂದೂಗಳ ದೇವಸ್ಥಾನಗಳನ್ನು ಬಾಬರು, ಘಜನಿ ಮಹಮ್ಮದು, ಔರಂಗಜೇಬು, ತೈಮೂರು ಯಾರ್ಯಾರು ಬಂದು ನಾಶ ಮಾಡು ಮಾಡಿದ ಮಾಡಿ ಹೋದರೋ ಅದನ್ನು ಯಥಾಸ್ಥಿತಿ ಕಾಪಾಡ್ತೀವಿ ಅಂತ ಕಾಂಗ್ರೆಸ್ಸು ಹೇಳ್ಕೊತಾ ಇದೆ. ಕೋರ್ಟಿಗೆ ಈಗಿರುವಂಥ ಜವಾಬ್ದಾರಿಯನ್ನು ಕೋರ್ಟು ಈ ದೇಶದ ಹಿಂದೂಗಳ ಧರ್ಮ ರಕ್ಷಣೆ, ಹಿತರಕ್ಷಣೆಯನ್ನು ಮಾಡುವ ರೀತಿಯಲ್ಲಿ ತೀರ್ಪನ್ನು ಕೊಡುತ್ತಾ, ಅಥವಾ ಯಾವುದೋ ಕುಂಟ್ ಸರ್ಕಾರ ಅವತ್ತಿನ ದಿವಸ ಮೋಸ ಮಾಡಲಿಕ್ಕೆ ಮಾಡಿದಂಥ nineteen ninety one places of worship act ಅನ್ನುವ ಆ್ಯಕ್ಟನ್ನೇ ಎತ್ತಿ ಹಿಡಿಯತ್ತಾ? ಇದನ್ನು ನೋಡಬೇಕಾದಂಥ ಸಂದರ್ಭ ಫೆಬ್ರವರಿ ಹದಿನೇಳಕ್ಕಾಗಿ ನಾನು ಕಾಯ್ತಾ ಇದ್ದೀನಿ. ಏನಾಗತ್ತೆ ನಾವು ನೀವು ಮತ್ತೆ ಚರ್ಚೆ ಮಾಡೋಣ. ಒಳ್ಳೆಯ ದಿನಕ್ಕಾಗಿ ಕಾಯೋಣ. ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.